ಆಕ್ಚುಲಿ ಎಲ್ಲರೂ ಮಾತಾಡಿದಾರೆ ನನಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಬಹಳ ಎಮೋಷ್ನಲ್ ಮೂಮೆಂಟ್ ಯಾಕಂದ್ರೆ ನಿಮ್ಗೆ ಗೊತ್ತಿರ್ತದೆ ಈಗ ನಮಗೆ ಒಂದು ಪ್ರೆಸ್ ಮೀಟ್ ಇದು ಜನರಿಗೆ ಒಂದು ಪ್ರೋಗ್ರಾಮ್ ಇದು ನೋಡೋರಿಗೆ ಐದು ನಿಮಿಷದ ಜರ್ನಿ ಇದು ಬಹಳ ಸಿಂಪಲ್ ನಿಮಗೆ ಹೋಗಬೇಕು ಅನ್ನೋ ಕಾತರ ಇರುತ್ತೆ ಇನ್ನೊಂದು ಪ್ರೆಸ್ ಮೀಟ್ ಇರುತ್ತೆ ಬಟ್ ಇದೇ ಜೀವನ ಆಗಿರುತ್ತೆ ಇದೇ ಲೈಫ್ ಆಗಿರುತ್ತೆ ಈ ಪ್ರೆಸ್ ಮೀಟ್ ಇದೆಯಲ್ಲ ಇವತ್ತು ಈ ಪ್ರೆಸ್ ಮೀಟ್ ಅಲ್ಲಿ ಇವತ್ತು ಈ ಸಿನಿಮಾ ಬಗ್ಗೆ ಕೂತ್ಕೊಂಡು ಮಾತಾಡೋದಕ್ಕೆ ನಾವು ಪಟ್ಟಿರೋ ಶ್ರಮ ಬಹುಶಃ ಯಾವ ಸಿನಿಮಾಗು ಏನು ಗೊತ್ತಾ ಎಲ್ಲ ಇತ್ತು ಎಲ್ಲ ಇದ್ದು ಎಫೋರ್ಟ್ ಹಾಕೋದು ದೊಡ್ಡ ವಿಷಯ ಅಲ್ಲ ಅಯೋಗ್ಯ ನನಗೆ ಲೆಕ್ಕನೇ ಅಲ್ಲ ಅಯೋಗ್ಯ ನಮ್ಮ ಮನೇಲಿ ಮಲಗಿದ್ರು ಜನ ನೋಡ್ತಾರೆ ನಂಗೆ ಗೊತ್ತು ನನಗೆ ಯಾಕೆಂದ್ರೆ ಅಯೋಗ್ಯ ಅನ್ನೋ ಬ್ರ್ಯಾಂಡ್ ಇದೆ ಹಿಂದ್ಗಡೆ ಬಟ್ ಈ ಸಿನಿಮಾ ಶುರುವಾದಾಗ ಹಾಕಿದ ಬಜೆಟ್ ಬೇರೆ ಸಿನಿಮಾ ಮೀರಿದ್ ಬೇರೆ ನೀವು ಕೇಳ್ತಾ ಇದ್ರಿ ಯಾಕೆ ಪ್ಯಾನ್ ಇಂಡಿಯಾ ಮಾಡೋ ಹುಚ್ಚ ಅಂತ ಪ್ಯಾನ್ ಇಂಡಿಯಾಗೋಸ್ಕರ ಈ ಸಿನಿಮಾ ಮಾಡಲಿಲ್ಲ ನಾವು ಸಿನಿಮಾ ಚೆನ್ನಾಗಬೇಕು ಈ ಸಿನಿಮಾ ನಾವು ಹಂಗ ತೋರಿಸ್ಬೇಕು ನಮ್ ಸಿನಿಮಾನು ಒಂದು ಚೆನ್ನಾಗಬೇಕು ನಮ್ ಸಿನಿಮಾನು ಆ ಲೆವೆಲ್ ಮಾಡ್ಬೇಕು ನಾವು ಆತರ ನಿಂತ್ಕೋಬೇಕು ಒಂದ್ ದಿವಸ ವೇದಿಕೆಯಲ್ಲಿ ನಾನು ಒಂದು ಮೈಕ್ ಇಡ್ಕೊಂಡು ಒಂದ್ ಕೆಜಿ ಒಂದ್ ಕಾಂತರ್ ನಿಂತ್ಕೋಬೇಕು ಅಂತ ಕನ್ಸ್ ಕಾಣೋದ್ರಲ್ಲಿ ಯಾವೊಂದು ತಪ್ಪಲ್ಲ ನನ್ನ ಪ್ರಕಾರ ಯಾರು ಸಿನಿಮಾ ಮಾಡೋದ್ ತಪ್ಪಲ್ಲ ಆತರ ಹಂಗ್ ಹೊರಟೆ ಜರ್ನಿ ಇದ್ರು ಹಂಗಂತ ನಾವು ಸಿನಿಮಾಗೋಸ್ಕರ ಏನೋ ಒಂದು ನೂರಾರು ಕೋಟಿ ಸಾವಿರಾರು ಕೋಟಿ ಖರ್ಚು ಮಾಡಿಸ್ಕೋಣ ಇಲ್ಲ ಹತ್ತು ಜನ ಬೇಕಾದಾಗ ಜೂನಿಯರ್ ಆರ್ಟಿಸ್ಟ್ ಹತ್ತು ಜನಕ್ಕೆ ಎರಡು ಜನ ಕೊಟ್ಟರೆ ನೀವು ಹೆಂಗೆ ಶೂಟ್ ಮಾಡ್ತೀರಾ ಸಿನಿಮಾನ ಆ ಸಿನಿಮಾ ಸಾಯಿಸ್ದಂಗೆಲ್ಲ ಸಿನಿಮಾನೆ ಮಾಡಬಾರ್ದು ನನ್ನ ಪ್ರಕಾರ ಮಾಡೋದೇ ಬೇಡ ನಾವು ಜನ ಏನು ನೀನು ಸಿನಿಮಾ ಮಾಡಲೇಬೇಕಪ್ಪ ಅಂತ ಬೆಳಿಗ್ಗೆ ಬಂದ ಮನೆ ಹತ್ರ ಯಾರು ನಿಂತಿರಲ್ಲ ಜನಕ್ಕೆ ಸಿನಿಮಾ ಒಂದೇ ಜೀವನ ಅಲ್ಲ ಈ ಹಂತದಲ್ಲಿ ವರ್ಧನ್ ಅವರು ಶುರು ಮಾಡಿದ್ರು ಸಿನಿಮಾನ ಶುರು ಮಾಡಿದಾಗ ನನ್ನ ಹತ್ರ ಕತೆ ಬಂದಾಗ ಶರಣೋಲ್ ಒಂದು ಕತೆ ಹೇಳಿದ್ರು ಕತೆ ನೋಡಿದ್ರೆ ನಾನು ಓದ್ದೆ ಓದ್ ಮೇಲೆ ಏನಂದರು ಬಂದ್ರು ಕತೆ ಹೇಳಿದ್ರು ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು ಇದೊಂದು ಕತೆ ಸಖತ್ ಆಗಿದೆ ಮಾಡೋಣ ಇದ್ನ ಅಂತ ಸ್ಪಾರ್ಕ್ ಆಯ್ತು ನನಗೆ ಶುರು ಮಾಡಿದ್ವಿ ಈ ಸಿನಿಮಾನ ಅವ್ರು ಶುರು ಮಾಡಿದ್ದು ಅವ್ರ ಲೆಕ್ಕಾಚಾರ ಬೇರೆ ಇತ್ತು ಇಷ್ಟು ಬಜೆಟಲ್ಲಿ ಮಾಡೋಣ ಈ ಸಿನಿಮಾನ ಅಂತ ಶುರು ಮಾಡಿದ್ರು ಬಟ್ ಅವ್ರಿಗೆ ಗೊತ್ತಿರಲಿಲ್ಲ ನಾನು ಎಂಟ್ರಿ ಆಗಿರಲಿಲ್ಲ ವಿನೋದ್ ಅವರು ಸಿನಿಮಾ ಶೂಟಿಂಗ್ ಮುಗಿಸೋವರೆಗೂ ಯಾಕೆ ಈ ಶಾರ್ಟ್ ತಗಿತಾ ಇದೀರಾ ಏನ್ ಮಾಡ್ತಾ ಇದ್ದೀರಾ ನೀವು ಎಷ್ಟು ಖರ್ಚು ಮಾಡ್ತಾ ಇದ್ದೀರಾ ಒಂದು ಮಾತು ಕೇಳಿಲ್ಲ ಈ ಸಿನಿಮಾ ತಂಡದಿಂದ ಒಂದು ರೂಪಾಯಿ ನಮ್ಮ ಮನೆಗೆ ತಗೊಂಡೋಗಿಲ್ಲ ಒಂದೇ ಒಂದು ರೂಪಾಯಿ ನಾನು ಸೈನಿಂಗ್ ಅಮೌಂಟ್ ತಗೊಂಡಿಲ್ಲ ಹಿಂಗ್ ಶುರು ಮಾಡಬೇಕಾದ್ರೆ ಸಡನ್ ಆಗಿ ಎಲ್ಲ ಆಗುತ್ತೆ ಇನ್ನೊಬ್ಬರು ಇನ್ವೆಸ್ಟರ್ ಬರುತ್ತಾರೆ ಇಲ್ಲ ರಾತ್ರಿ ಡೇ ನಮಗೆ ಹಿಂಗ್ ಎಲ್ಲ ಬೆಳಗ್ಗೆ ಶೂಟಿಂಗ್ ಎಲ್ಲ ಶೇಕ್ ಮಾಡಿದೀವಿ ಹಕ್ ಮಾಡಿದೀವಿ ನಾನು ವರ್ಧನ್ ಖುಷಿ ಖುಷಿಯಾಗಿ ಎಲ್ಲ ಬಂದು ಸಂತೋಷವಾಗಿ ನಾಳೆ ಶೂಟಿಂಗ್ ಆಗುತ್ತಪ್ಪ ನಮ್ಮ ಲೈಫ್ ಅಂತಂದಾಗ ನೆಕ್ಸ್ಟ್ ಡೇ ಅವ್ರು ಇಲ್ಲ ಈ ಮೂಮೆಂಟ್ ಅಲ್ಲಿ ಏನಾಯ್ತು ಗೊತ್ತಾ ನನಗೆ ನಾನು ಒಬ್ಬರೇ ಆಫೀಸಲ್ಲಿ ಕೂತಿದ್ದೆ ನಾನು ಸಿಗರೇಟ್ ಸೇರೋದು ಬಿಟ್ಟಿದ್ದೆ ಒಂದ್ ಸಿಗರೆ ಒಬ್ಬನೇ ಡಬಾಟಾಟ ಸೇದ್ದೆ ಪೂರ್ಣ ಫೋನ್ ಮಾಡಿದ್ರು ಎಲ್ಲಿದ್ದೀರಾ ಅಂತಂದ್ರು ಆಫೀಸಲ್ಲಿದ್ದೀನಿ ಅಂತಂದ್ರು ಸರಿ ಓಕೆ ಆಯ್ತು ಬಂದೇ ಇರಿ ಬಂದೇ ಇರಿ ಅಂತ ಓಡ್ ಬಂದ್ರು ಇನ್ನೊಬ್ರು ಓಡಬಂದ್ರು ಮನೂ ಬಂದ ಈ ಇನ್ಸಿಡೆಂಟ್ ಇನ್ಸಿಡೆಂಟ್ಗಳು ಇದೆಯಲ್ಲ ನನಗೆ ಆ ಕ್ಷಣದಲ್ಲಿ ನನ್ನ ತೊಡೆ ನಡೆಯೋಕೆ ಶುರು ಏನಾಗ್ತಿದೆ ಈ ಲೈಫ್ ಏನಾಗ್ತಿದೆ ಈ ಸಿನಿಮಾನ ನಿಂತೋಗ್ಬಿಡುತ್ತೆ ಇಷ್ಟು ಕಷ್ಟಪಟ್ಟಿದ್ದಾರೆ ಇಷ್ಟೆಲ್ಲ ಆಗಿದೆ ಅನ್ನೋ ಒಂದು ಇನ್ಸಿಡೆಂಟ್ ಇದೆಯಲ್ಲ ಅದು ಮತ್ತೆ ಸಿನಿಮಾನ ಹೋಗಬೇಕಾ ಮುಂದಕ್ಕೆ ಅನ್ನೋ ಪ್ರಶ್ನದಲ್ಲಿ ಎಲ್ಲರೂ ಹಿಂದೆ ಸೆರೆದ್ಬಿಟ್ರು ಎಲ್ರು ಸರ್ ಇದಾಗ ತೇರೋದಕ್ಕೆ ತೇರು ಹೊರದಕ್ಕೆ ಒಬ್ಬನೇ ಒಬ್ಬನೇ ಹಾಕಿದ್ದೆ ಅಂದ್ರೆ ವರ್ಧನ್ ಅವರು ಆಲ್ರೆಡಿ ಒಂದು ಹೆಗಲ ಬಿಟ್ಬಿಟ್ಟಿದ್ರು ಅವ್ರು ಸುಸ್ತಾಗಿದ್ರು ಪಾಪ ಈಸ್ಟರ್ಡ್ ಈ ಕನ್ಸನ್ ಹೊತ್ಕೊಂಡೋಗು ಆ ಮನುಷ್ಯನಲ್ಲಿ ಕಂಡಿದ್ದೆ ಆ ಮನುಷ್ಯ ಹೇಳೋರು ವಿನೋದವ್ರು ಹೇಳೋರು ಸರ್ ನೀವು ನೂರು ಕೋಟಿ ತಗೋತೀರ ಸರ್ ಸರ್ ನೂರು ಕೋಟಿ ತಗೊಳ್ಳೋ ಹೀರೋ ಆಗ್ಬೇಕು ಸರ್ ನೀವು ಈ ಸಿನಿಮಾ ಗೆಲ್ಬೇಕು ಸರ್ ನಾವು ನೋಡಿ ಸರ್ ಈ ಸಿನಿಮಾ ಹೆಂಗಾಗುತ್ತೆ ಅಂತ ಚಾಲೆಂಜಿಂಗ್ ಆಗಿ ಕೆಲಸ ಮಾಡ್ತಾರೆ ಎಪ್ಪತ್ತೆಂಟು ದಿವಸ ಆ ಮನುಷ್ಯ ಅದ್ಭುತವಾಗಿ ಕೆಲಸ ಮಾಡಿದ್ರು ಅವರಿಲ್ಲ ಅಂತ ನೋವು ಜೀರ್ಣಿಸ್ಕೊಳ್ಳಕ್ಕೆ ನನಗೆ ಊರ್ ಬಿಟ್ಟು ಹೊರಟೆ ನಾನು ಒಂದು ಹದಿನೈದು ದಿವಸ ಇರಲಿಲ್ಲ ನಾನು ಇದೆಲ್ಲ ಮುಗಿಸ್ಕೊಂಡ್ ಬರ್ತೀನಿ ಸರಿ ಮತ್ತೆ ರೀಸ್ಟಾರ್ಟ್ ಮಾಡೋಣ ಎಲ್ಲರೂ ಬರ್ದಿಸ್ಬೇಡ ಪೂರ್ಣ ಇದು ಆಗುತ್ತೆ ಮನು ಬಾ ಆಗುತ್ತೆ ಇದೇಳು ಮಾಡೋಣ ಮಾಡೋಣ ಹೆಂಗೋ ಮಾಡಿ ಸಿನಿಮಾ ಮುಡ್ಸಬೇಕು ಗುರು ಇವತ್ತು ನಮ್ಮ ಮಾತು ಕೇಳಕ್ಕೆ ಲ್ಯಾಗ್ ಆಗ್ತಿರ್ಬಹುದು ಬಹುಶಃ ನಮ್ಮ ಸಿನಿಮಾ ನಮ್ಮ ಸಿನಿಮಾ ನಿಮ್ಮ ಮಾಡಲ್ಲ ನಾವು ಸಿನಿಮಾ ನಿಮ್ಗೆ ಬೋರ್ ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಕೊಡ್ತೀನಿ ಸದೇಶ ರೊಚ್ಚಿಗೆ ಏನಪ್ಪ ಇಷ್ಟೊಂದು ಮಾತಾಡ್ತಾರೆ ಹೆಂಗಿಲ್ಲ ರೋಚ ನೋ ಸಿನಿಮಾ ಹೇಳುತ್ತೆ ಅದನ್ನ ಈ ಮಹದೇವ ಹಾಡೇನು ನೋಡಿದ್ರಲ್ಲ ಅದೇ ತರ ಸಿನಿಮಾ ಹೇಳುತ್ತೆ ನಾನು ಇವತ್ತು ಮಾತಾಡಲ್ಲ ಸಿನಿಮಾ ಬಗ್ಗೆ ಏನು ಮಾತಾಡಲ್ಲ ನಮ್ಮ ಇನ್ಸಿಡೆಂಟ್ ನಮ್ಮ ಜರ್ನಿ ಬಗ್ಗೆ ಹೇಳ್ತಾ ಇದ್ದೀನಿ ತರ್ಸ್ ಫೈನ್ ಈ ಹಂತದಲ್ಲಿ ಅಯೋಗ್ಯ ಮುಗಿಸ್ತಾ ಇದ್ದೀನಿ ಆದರೂ ಈ ಜರ್ನಿ ಬಗ್ಗೆ ಯಾಕೆ ಮಾತಾಡ್ತಾ ಇದೀನಿ ಅಂತಂದ್ರೆ ಅಷ್ಟು ನೋವುಗಳು ಅಷ್ಟು ಕಷ್ಟಗಳ ಮಧ್ಯೆ ನಾನು ಸರಿ ಎಲ್ಲರೂ ಸೆಟ್ ಮಾಡ್ಬಿಟ್ಟು ಇನ್ನು ಶೂಟಿಂಗ್ ಹೋಗೋಣ ಶುರು ಮಾಡ್ತೀನಿ ಶೂಟಿಂಗ್ ಹೋಗೋಣ ಅಷ್ಟರಲ್ಲಿ ನಮ್ಮ ಅಣ್ಣ ಆಕ್ಸಿಡೆಂಟ್ ಆಗ್ತಿರ್ಕೋತಾರೆ ಮತ್ತೆ ಒಂದು ತಿಂಗಳು ನನಗೆ ಮತ್ತೆ ಹೊಡಿತಿದೆ ವಾಪಸ್ಸು ಅವಾಗ ಮನುಷ್ಯರಿಗೆ ನೋವು ಮೇಲೆ ನೋವು ಪೆಟ್ಟ ಮೇಲೆ ಪೆಟ್ಟು ನಾನು ಮತ್ತೆ ನಮ್ಮ ಡೈರೆಕ್ಟರ್ ಮನು ಇಬ್ರು ಸಾವಿರಾರು ರಾತ್ರಿಗಳು ಕಳೆದಿದ್ದೀವಿ ಈ ಸ್ಕ್ರಿಪ್ಟ್ ಮೇಲೆ ಕೂತು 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 ಫೈನ್ ಟ್ಯೂನ್ ಮಾಡಿ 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 ಇದು ಹಿಂಗ್ ಮಾಡ ಹಿಂಗ್ ಮಾಡ ಹಿಂಗ್ ಹಿಂಗ್ ಬರ್ಬೇಕು ಆಕ್ಟ್ ಮಾಡ್ಬೇಕಾದ್ರೆ ಲಾಸ್ಟ್ ಕ್ಲೈಮ್ಯಾಕ್ಸ್ ನಾನು ಒಂದೇ ಹೇಳ್ಕೊತಾ ಇದ್ದು ಹದಿನೈದು ದಿವಸ ಧೂಳು ಡಸ್ಟು ಹೊಗೆ ಕುಡಿತಾ ಇದ್ದೀನಿ ನನಗೆ ಒಂದೇ ಹೇಳ್ಕೋತಿದ್ ಮನ್ಸಲ್ಲಿ ಮಗನೇ ಸೋಲ್ಬೇಡ ಪ್ರತಿ ಪ್ರತಿಷ್ಠಾಟ್ ಕೊಡೋ ಇಲ್ಲ ಚೆನ್ನಾಗ್ ಮಾಡೋ ಅಗ್ರೆಸಿವ್ ಮಾಡೋ ಸಖತ್ ಮಾಡೋ ಬಿಡ್ಬೇಡ ನಿಂದಿದ್ ಹೊಡಿ ಹೊಡಿ ಒಡಿ ಇದ್ ಬಿಡ್ಬೇಡ ಅಂತ ಹಂಗೆ ಫೈಯರ್ ಹಾಕೊಂಡು ನನ್ನ ಫೈಯರ್ ಹಾಕೊಂಡು ಎಲ್ಲರೂ ಕರ್ಕೊಂಡು ಹೊರಟಿದ್ದ ಜರ್ನಿ ಇದು ಅವರಿಲ್ಲ ಇವತ್ತು ಬಟ್ ನನಗೆ ನಾನು ವಿಶೇಷ ನನ್ನ ಮೇಲೆ ಇರುತ್ತೆ ಗೊತ್ತಿದೆ ನನ್ ಕಷ್ಟ ಏನಂತ ನಾವೆಲ್ಲ ಒಗ್ಗಟ್ಟು ನಿಂತ್ಕೊಂಡು ಇವತ್ತು ಈ ಸಿನಿಮಾನ ಒದ್ಕೊಂಡಿದೀವಿ ಅದಕ್ಕೆ ಇವತ್ತು ಹೀರೋ ಆಗಿ ಲಹರಿ ವೇಲು ಸರ್ ನಮ್ಮ ಜೊತೆ ನಿಂತ್ಕೊಂಡಿದ್ದಾರೆ ಈ ಸಿನಿಮಾಗೆ ಅಂಡ್ ಪೂರ್ಣ ಕಣ್ಣೀರು ಹಾಕಿದ್ದಾರೆ ಈ ತಂಡದಲ್ಲಿರೋ ಎಷ್ಟು ಜನ ರಾತ್ರಿ ರಾತ್ರಿ ಕಣ್ಣೀರು ಹಾಕೊಂಡು ಹತ್ಕೊಂಡು ಎಮೋಷನಲ್ ಆಗಿರೋ ಮೂಮೆಂಟ್ ತುಂಬಾ ಇದೆ ಶೋರಿ ನೋಡಿದಾಗ ಯು ಕಾನ್ ಬಿಲಿ ನಾನು ಅಳ್ತಾ ಇದ್ದೀನಿ ಪೂರ್ಣ ಅಳ್ತಾ ಇದ್ದಾರೆ ಒಂದು ಒಳ್ಳೆ ಶೋರಲ್ಲಿ ಕಟ್ಟಾಗಿತ್ತು ವಾವ್ ನಾವೇನೋ ಸಾಧಿಸಿದೀವಿ ಅಂತ ಇಬ್ರು ಅಳ್ತಾ ಇದ್ವಿ ಮನು ಹಾಡ್ ನೋಡಿದ್ವಿ ಯಾಕೋ ಯಾಕೋ ಸಾಂಗ್ ರೆಡಿ ಆಗಿದೆ ಒಂದು ಅದ್ಭುತವಾದ ಸಾಂಗು ಅದನ್ನ ನೋಡಿದಾಗ ನಾನು ಒಂದು ಹತ್ತು ಸಲ ಹತ್ತಿರಬೇಕು ಅಪ ನಾವು ಇಷ್ಟು ಕಷ್ಟಪಟ್ಟು ಮೂರು ವರ್ಷ ಒದ್ದಾಡಿದ್ದೀವಿ ಕಣೋ ಈ ನೋವು ಈ ಸಂಕ ಬನ್ಷನ್ಗೆ ಯಾರು ಶತ್ರುಗಳಿಗೂ ಬರಬಾರ್ದು ನಾನು ಶತ್ರುಗಳಿಗೂ ಹೇಳ್ತೀನಿ ನನ್ನ ಸಿನಿಮಾ ನೋಡಿ ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲರೂ ಅಪ್ರಿಷಿಯೇಟ್ ಮಾಡ್ತೀರಾ ಚಪ್ಪಾಳೆ ನೋಡಿದ್ರಾ ನಾನು ಶತ್ರುಗಳಿಗೂ ಹೇಳ್ತೀನಿ ನಾನು ಅಂತ ಮುಮೆಂಟ್ ಅಲ್ಲಿ ನನ್ನ ಹಿಂದೆ ನಿಂತ ಪೂರ್ಣ ಆಗಿರ್ಲಿ ವರ್ಧನ್ ಆಗಿರಲಿ ಅಂಡ್ ನನ್ನ ಆರ್ಟಿಸ್ಟ್ಗಳು ಸಂಪತ್ತಾಗಿರ್ಬೋದು ಲವಿತ ಆಗಿರ್ಬೋದು ಎಲ್ಲರೂ ಯಶ್ಟಿ ಆಗ್ಬೋದು ಎಲ್ಲರೂ ಗಡ್ಡ ಬಿಟ್ಕೊಂಡು ವರ್ಷಗಡ್ಲೆ ಕಾಯಿ ತುಂಬಾ ಕಷ್ಟ ಗುಂಡಣ್ಣ ಅಂತ ಒಬ್ರು ಇದಾರೆ ಎರಡು ವರ್ಷ ಈ ಸಿನಿಮಾ ಆಗುತ್ತೆ ಆಗತ್ತೆ ಆಗುತ್ತೆ ಕಂಪ್ಲೀಟ್ ಮಾಡ್ತೀವಿ ಅಂತ ಗಡ್ಡ ಬಿಟ್ಕೊಂಡು ಎರಡು ವರ್ಷ ಸಿನಿಮಾಗೋಸ್ಕರ ವೆಯ್ಟ್ ಮಾಡಿದಾರೆ ಮನುಷ್ಯ ಈ ಡೆಡಿಕೇಶನ್ ಸಣ್ಣ ಸಣ್ಣ ವಿಷಯಗಳು ವಿಷಯಗಳ ನಮ್ಗೆ ಲೈಫಲ್ಲಿ ಅವ್ರು ಅಣ್ಣ ನಾನು ಬೇರೆ ಸಿನಿಮಾದ ಗಡ್ಡ ತೆಗಿಲ್ಲ ಅವನು ಯಾರೋ ನನಗೇನು ಬೇರೆ ಅಣ್ಣ ಗಡ್ಡ ತೆಗ್ದು ಏ ಇಲ್ಲ ಇರೋ ಮಾಡ್ತೀವಿ ಇರೋ ಮಾಡ್ತೀವಿ ಇನ್ ಯಾರೋ ಬರ್ತಾರೆ ಒಂದ್ ನೆಗೆಟಿವ್ ಆದಾಗ ಸಿನಿಮಾಗೆ ಪ್ರೊಡ್ಯೂಸರ್ ಸಿಗ್ತಾರ ನಿಮಗೆ ಚೆನ್ನಾಗಿ ಗೊತ್ತಿದೆ ಅಂತ ಪರಿಸ್ಥಿತಿ ನಾವು ನಿಂತ್ಕೊಂಡಾಗ ಹೆಂಗಿರುತ್ತೆ ಅಂತ ಯೋಚನೆ ಮಾಡಿ ಅಷ್ಟು ಚೆನ್ನಾಗಿರೋ ಅದ್ಭುತ ಒಂದು ಕ್ಲೈಮ್ಯಾಕ್ಸ್ ಮಾಡಿದೀವಿ ಹದಿನೈದು ದಿವಸ ಫೈಟ್ ಮಾಡ್ತೀವಿ ಎಪ್ಪತ್ತೆಂಟು ದಿವಸ ಶೂಟಿಂಗ್ ಮಾಡಿದೀವಿ ಸಿನಿಮಾ ಅಷ್ಟು ಚೆನ್ನಾಗಿ ಬಂದಿದೆ ಅಷ್ಟು ಚೆನ್ನಾಗಿರೋ ವಿನೋದ್ ವಿನೋದವ್ರು ಶೂಟ್ ಮಾಡಿದ್ದಾರೆ ಇದನ್ನ ಹೆಂಗ್ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ಲಿ ನಾನು ಹೆಂಗ್ ದಾಟ್ಕೊಳ್ಳಿ ಒಬ್ಬ ಮನುಷ್ಯ ಇಡೀ ಬೀದಿನಲ್ಲಿ ಅಷ್ಟು ದುಡ್ಡು ಸರ್ವಸ ದುಡ್ಡು ತಗೊಂಡ್ಬಂದು ಒಂದು ಸಿನಿಮಾಗೆ ಹಾಕಿ ನಿಂತಿರ್ಬೇಕಾದ್ರೆ ಅವ್ರ ಅರ್ದಕ್ ಬಿಡ್ಬಿಟ್ಟು ಹೊಟ್ಟೆ ನಾನು ಅದನ್ನ ಮನುಷ್ಯತ್ವ ಅಂತಾರ ಮಾನವೀಯತೆ ಅಂತಾರ ಆ ಸಂದರ್ಭದಲ್ಲಿ ನನ್ಗೆ ಅನಿಸಿದ್ರು ಒಂದೇ ಏನಾದರೂ ಆಗ್ಲಿ ಗುರು ನೀವು ನೀವು ಥಿಂಕ್ ಮಾಡಿ ಪರ್ ಸಿನಿಮಾ ಐವತ್ತು ಲಕ್ಷ ತಗೊಂಡಿದ್ರು ಮೂರು ವರ್ಷದಲ್ಲಿ ನಾನು ಆರು ಸಿನಿಮಾ ಮಾಡ್ತಾ ಇದ್ದೆ ಬರೀ ಐವತ್ತು ಲಕ್ಷ ಲೆಕ್ಕ ಇಟ್ಕೊಂಡ್ರು ನಾವು ಬಟ್ ನನಗೆ ಆಗ್ಲಿಲ್ಲ ಮನಸ್ಸು ಇವ್ರ ಫ್ಯಾಮಿಲಿ ಇತ್ತು ವಿನೋದವ್ರ ಫ್ಯಾಮಿಲಿ ಇತ್ತು ಅವ್ರ ಮಕ್ಳಿದ್ರು ಇವ್ರ ಮಕ್ಕಳಿದ್ರು ಅದೇನಾಗಿತ್ತು ಲೈಫಲ್ಲಿ ಇದೊಂದು ಚಾಲೆಂಜ್ ತಗೊಂಡೇ ತಗೋತೀನಿ ನಾನು ದುಡಿತೀನಿ ಹೆಂಗಿದ್ರು ನನಗೆ ಸಿನಿಮಾ ಬರುತ್ತೆ ಇದೊಂದು ಚಾಲೆಂಜ್ ತಗೊಂಡೇ ತಗೋತೀನಿ ನಿಂತ್ಕೊಂಡೆ ಈ ಸಿನಿಮಾನ ಉತ್ಕೊಂಡ್ ಬಂದ್ವಿ ಅದಕ್ಕೆ ಹಗಲು ಕೊಟ್ಟವರು ಇಷ್ಟು ಜನ ಇದರಿಂದ ನಮ್ಮ ನಮ್ದೇನೆ ಓದವರು ಬಂದವರು ಎಲ್ಲರೂ ಎಲ್ಲರ ಫೈನ್ ಮನುಷ್ಯನ ಸಹಜ ಗುಣ ನಾನು ಯಾರನ್ನೂ ಹೇಟ್ ಮಾಡಲ್ಲ ನಾನು ಒಂದೇ ಹೇಳ್ತಿದ್ದೆ ಯಾರನ್ನು ದ್ವೇಷಿಸಬೇಡಿ ಎಲ್ಲರೂ ದಿವಸ ನಮ್ಗೆ ಇಷ್ಟಪಡ್ತಾರೆ ತಲೆ ಕೆಡಿಸ್ಕೊಬೇಡಿ ಕೂಲ್ ಆಗಿ ಕಾಮಾಗಿ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗರುಗಳು ಬಂದು ನಿಂತ್ಕೊಂಡು ಆಗಲು ಯಾವ ಏನು ಜನ ಯಾಕೋ ಮಾಡ್ದು ಏನಕ್ಕೆ ಶೂಟಿಂಗ್ ಮಾಡ್ತಿದ್ದೀವಿ ನಾವಿಲ್ಲಿ ಏನ್ ಕತೆ ಒಬ್ಬರು ಒಂದು ಮಾತಾಡ್ಲಿಲ್ಲ ತಿರ್ಕೊಂಡು ನನಗೆ ಒಬ್ರು ಒಂದು ಮಾತಾಡ್ಲಿಲ್ಲ ಎಲ್ಲ ನನ್ನ ಶ್ರಮನ ನನ್ನ ನೋವನ್ನು ಅರ್ಥ ಮಾಡಿಕೊಂಡು ಜೊತೆ ನಿಂತ್ಕೊಂಡ್ರು ಈ ಹುಡುಗ ತೀರ್ಥಹಳ್ಳಿ ಯಾವ್ದೋ ಮೂಲೆ ಹುಡುಗ ನನ್ನ ತಮ್ಮ ನನ್ನ ಜನ್ಮದಲ್ಲಿ ಯಾವ್ದೋ ಜನ್ಮದಲ್ಲಿ ನನ್ನ ಜೊತೆ ಹುಟ್ಟಿದ ನನ್ನೆಲ್ಲ ನೋವುಗಳು ನನ್ನೆಲ್ಲ ಕಿರ್ಚಾಟಗಳು ಅರಿಚಾಟಗಳು ಸಹಿಸಿಕೊಂಡು ಸಹಿಸಿಕೊಂಡು ಏನಾದ್ರೂ ಸರ್ ಈ ಸಿನಿಮಾ ಮಾಡ್ತೀನಿ ನಿಮಗೋಸ್ಕರ ನಿಂತ್ಕೊಂಡು ನನ್ನ ಜೊತೆ ನಿಂತ್ಕೊಂಡು ಟೆಕ್ನಿಷಿಯನ್ ಇವನು ನನ್ನ ಸಪ್ತಮಿ ಅವರು ಅಫ್ಕೋರ್ಸ್ ಬ್ಯೂಟಿಫುಲ್ ಲೇಡಿ ತುಂಬಾ ಡೆಡಿಕೇಶನ್ ಇರುವಂತ ಆರು ಗಂಟೆಗೆ ಸೆಟ್ಗೆ ಅಂದರೆ ಆರು ಗಂಟೆಗೆ ಬರ್ತಾ ಇದ್ರು ಅಷ್ಟೇ ಅಲ್ಲ ಅದ್ಭುತವಾದ ನಟಿ ತುಂಬ ಒಳ್ಳೆಯ ನಟಿ ನಮ್ಮ ಕನ್ನಡದ ಕನ್ನಡದ ಅದ್ಭುತವಾದ ನಟಿ ಅಂತೇಳಿದ್ರಲ್ಲಿ ತಪ್ಪೇ ಇಲ್ಲ ಇವತ್ತು ನಾವೆಲ್ಲ ಕೂತಿದ್ದೀವಿ ನಮ್ಮ ವಿರೋಧವ್ರು ವೈಫ್ ಇದಾರೆ ಒಂದು ಅದ್ಭುತವಾದ ಸಂದರ್ಭ ಆ್ಯಂಡ್ ವೇದಿಕೆ ಮೇಲೆ ನನ್ನ ಗೆಳೆಯರು ಕೂತಿದ್ದಾರೆ ಅವ್ರನ್ನ ನಾನು ಯಾವತ್ತೂ ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ ಸರ್ ದೇವು ನನ್ನ ಶಶಿಯವರು ನೀವು ನನ್ನ ಜೀವನದ ಅವಿಭಾಗ್ಯ ಅಂಗ ನಾನು ಬದುಕಿರೋರು ನಿಮ್ಮ ಜೊತೆಗಿರ್ತೀನಿ ಥ್ಯಾಂಕ್ ಯು ಸೋ ಮಚ್ ಐ ಲವ್ ಯು ಆ್ಯಂಡ್ ಇವತ್ತು ಈ ಕಾರ್ಯಕ್ರಮ ಈ ವೇದಿಕೆ ಸೆಟ್ ಆಗಿದೆ ಇಲ್ಲಿ ಮಂಜೂವರ್ ಆಗಲಿ ಪ್ರತಿಯೊಬ್ಬರಿಗೂ ನಾನು ನೆನಸ್ಕೋತೀನಿ ಸಾವಿರಾರು ಜನ ಕೆಲಸ ಮಾಡಿದ್ದಾರೆ ಗಡ್ಡ ಬಡಿಸ್ಕೊಂಡು ತಲೆ ಬಡಿಸ್ಕೊಂಡು ನೂರಾರು ಜನ ಇದ್ದಾರೆ ನಮ್ಮ ಸಿನಿಮಾಗೋಸ್ಕರ ಅವ್ರಿಗೂ ಥ್ಯಾಂಕ್ಸ್ ಹೇಳಬೇಕು ಇಲ್ಲಿಂದ ಸಿನಿಮಾಗೋಸ್ಕರ ಒಂದು ಶಾಟ್ಗೋಸ್ಕರ ನೂರಾರು ಜನ ತಲೆ ಬೇರೆ ಅವ್ರಿಗೂ ಥ್ಯಾಂಕ್ಸ್ ಹೇಳಬೇಕು ಅಂಡ್ ಕೊರಿಯೋಗ್ರಫಿ ಮಾಡಿದಂತ ನಮ್ಮ ಸಂತು ಎಲ್ಲ ಹಾಡುಗಳನ್ನ ಅವನೇ ಮಾಡಿದಾನೆ ಅವನೊಬ್ಬ ಸ್ಟಾರ್ ಕೊರಿಯೋಗ್ರಫರ್ ಆಗಿ ಬೆಳಿಲಿ ಯಾಕೆ ಹೊರಗಡೆ ಕರ್ಕೊಂಡ್ಬರ್ಬೇಕು ನಾವು ನಮ್ಮ ಹುಡುಗ ಒಬ್ಬ ನೆನ್ತ್ಕೊಳ್ಳಿ ಬಿಡಿ ಇವತ್ತು ಯಾರು ಕಡಿಮೆ ಅಷ್ಟು ಜನ ಮಾಡಿದಾನೆ ಲವಿತ್ ಅವರು ಅಷ್ಟೇನೆ ಎಲ್ಲರೂ ಅಷ್ಟೇನೆ ಪಾಪ ಡಿಒ ಪಿ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಒಬ್ಬ ಪೇಮೆಂಟ್ ಗೋಸ್ಕರ ಯಾರು ಕೆಲಸ ಮಾಡಲಿಲ್ಲ ಈ ಸಿನಿಮಾಗೆ ಪೇಮೆಂಟ್ ಗೋಸ್ಕರ ಒಬ್ಬೊಬ್ರು ಕೆಲಸ ಮಾಡಿಲ್ಲ ಕೊಟ್ಟಿದ್ ತಗೊಂಡಿದ್ದಾರೆ ಆದ್ರೆ ಈ ಸಿನಿಮಾ ಗೆಲ್ರಪ್ಪ ನೀವು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರ ಒಳ್ಳೇದಾಗ್ಲಿ ಅಂತ ಎಲ್ಲರೂ ನಿಂತ್ಕೊಂಡಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಮಾದೇವನ್ ಸನ್ನಿಧಿಯಲ್ಲಿ ದೇವ್ರ ಸನ್ನಿಧಿಯಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ ಮಾದೇವನ್ ಹಾಡು ಮುಖಾಂತರ ಗೆಲ್ಲುತ್ತೆ ಅಂತ ಅನ್ಸುತ್ತೆ ನನ್ಗೆ ತುಂಬಾ ನಂಬಿಕೆ ಇದೆ ನಿಮ್ಮೆಲ್ಲರ ಹಾರೈಕೆ ಮೀಡಿಯಾದವ್ರ ಹಾರೈಕೆ ಅನುಶ್ರೀ ಅವರ ಹೇಳಿದಂತ ಮಾತುಗಳು ಅವೆಲ್ಲವೂ ಹರಿಸೋ ಸಮಯ ಸಂಜೆ ನಾನು ಪ್ರಕೃತಿ ನಂಬೋನು ಹರಿಸೋ ಸಮಯ ಬಡವರಾಜ್ಕಲ್ ಹಿಂಗೆ ಗೆದ್ದಿತ್ತು ಧನಂಜಯ ಹೇಳ್ತಿದ್ದ ಅವತ್ತು ಗೆದ್ದಾಗ ನೇಚರೇ ಜೊತೆಗಿದೆ ಕಣೋ ಅಂತ ಹಾಗೆ ಬಡವರಾಜ್ ಕಲ್ ಗೆಲ್ತು ಆಮೇಲೆ ಅಯೋಗ್ಯ ಗೆಲ್ತು ನನಗೆ ನಾನು ಅದೇ ಹೇಳ್ತಿದ್ದೆ ಕಷ್ಟಪಟ್ಟು ಮಹಾ ಸಿನಿಮಾ ನನಗೆಕೊಂಬತ್ತೀವಿ ನಡಿ ಅಂತ ಅವತ್ತು ಗೆದ್ಕೊಂಬಂದೆ ಒಂದೆರಡು ಮೂರು ಆಯ್ಕೆಗಳಲ್ಲಿ ತಪ್ಪು ಮಾಡಿದ್ದೀನಿ ಮಧ್ಯ ಬಟ್ ಈ ನನ್ನ ಲೈಫಲ್ಲಿ ಅದು ತಪ್ಪು ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಬದುಕಿರೋರು ಕ್ವಾಲಿಟಿ ಕಂಟೆಂಟ್ ಇರುವಂಥ ಸಿನ್ಮಾಗ್ಳನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ನನ್ನ ಸಿನಿಮಾ ಜರ್ನಿನ ಖಂಡಿತವಾಗ್ಲೂ ಬೇರೆ ಬೇರೆ ರಾಜ್ಯಗಳಿಗೆ ವಿಸ್ತರಿಸ್ತೀನಿ ಇದು ನನ್ನ ನಂಬಿಕೆ ನಿಮ್ಮೆಲ್ಲರ ಮುಂದ್ಗಡೆ ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು ಲವ್ ಯು ಆಲ್ ಇಷ್ಟೇ ಮಾತಿನೇ ಜಾಸ್ತಿ ಮಾತಾಡಲ್ಲ ಎದುರ್ಕೋಬೇಡಿ ಕೂಲಾಗಿರಿ ಎಲ್ಲ ನನ್ನೇ ನೋಡ್ತಾ ಇದ್ದಾರೆ ಗುರಾಯಿಸ್ಕೊಂಡು ಗೊತ್ತಾಯ್ತು ಜಗ್ಗೆ ಆಯ್ತು ಆಗಿರೋ ಓಕೆ ಆಯ್ತು ಮನೋ ರೆಕಾರ್ಡ್ ಆಗಿದೆ ಎಲ್ಲ ಫೈನ್ ಕೂಲಾಗಿರಿ ನೀವೆಲ್ಲ ಜೊತೆ ನಿಂತ್ಕೊಳ್ಳಿ ಅಷ್ಟೇ ನಿಮ್ ಸತೀಶ್ ನೀವ್ ಹೆಂಗಿಂಗ್ ಪ್ರೀತಿಯಿಂದ ಹೋಗ್ತಾ ಯಾರವಾನ್ಗಳ ಬರ್ತೀರೋ ಓಡ್ಕೊಂಡ್ ಬರ್ತೀರೋ ಹಿಂದೆ ಫೋನ್ ಮಾಡ್ತಿರೋ ನನ್ನ ಮೀಡಿಯಾ ಗೆಳೆಯರು ಎನಿ ಟೈಮ್ ಫೋನ್ ಮಾಡ್ತೀರಾ ತಲೆ ಮಾತ್ರ ಫೋನ್ ಮಾಡೋದಲ್ಲ ಈಗ ಪ್ರಮೋಷನ್ ಟೈಮ್ ಇದು ನಾನ್ ಫೋನ್ ಮಾಡ್ತೀನಿ ಈಗ ಯಾಕೆ ಮಾಡ್ತೇ ಇಲ್ಲ ಅಂತ ಯಶೋಧಾ ಕೇಳಿಸ್ತಾ ಇದೀಯ ಬರೀ ಈವೆಂಟ್ ಫೋನ್ ಮಾಡೋದಲ್ಲ ಸಾರ್ ಇದೊಂದು ಪ್ರೋಗ್ರಾಮ್ ಇದೆ ಬನ್ನಿ ಅಂತ ಅದ ಡೈಲಾಗ್ ಬರಬಿಡಿತೀರಾ ನನಗೆ ಏನ್ ಡೈಲಾಗು ಈಗೇ ಬರ್ತೀರಾ ಇಲ್ವೋ ನೀವು ಅಂತ ನನಗೆ ಡೈಲಾಗ್ತದೆ ಯಶೋಧ ಇವ್ ಜಗ್ಗಿ ಒಂದು ಅವಾಜು ಇವನ ಲೋಕಿ ಒಂದು ಅವಾಜು ಅವನ ಆನಂದ ಒಂದು ಅವಾಜು ಎಲ್ಲರೂ ಅವಾಜು ನನಗೆ ಅಷ್ಟೇ ನೀವು ನಿಂತ್ಕೊಳ್ಳಿ ನಿಮ್ ಹುಡುಗ ಈ ಸಿನಿಮಾ ಗೆಲ್ಸ್ಕೊಳ್ಳಿ ಆಮೇಲೆ ನೋಡಿ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಬೇರೆ ಸಿನಿಮಾಗಳು ಕೊಡ್ತಾ ಹೋಗ್ತೀನಿ ಲವ್ ಆಲ್ ಥ್ಯಾಂಕ್ ಯು ಒಳ್ಳೆ ಟೀಮ್ ಇವತ್ತು ನನ್ನ ಎಲ್ಲಾ ಗೆಳೆಯರು ಬಿಡಿದವರು ಮತ್ತೆ ಎಲ್ಲಾ ದೊಡ್ಡವರು ಅಂಡ್ ನಮ್ಮ ಸಪ್ತಮಿ ಅವರ ತಂದೆ ತಾಯಿ ಬಂದಿದ್ದಾರೆ ಬ್ಯೂಟಿಫುಲ್ ಪರ್ಸನ್ಸ್ ಅವರು